ಕೈಕಸಾದೇವಿಯ ಗರ್ಭ ಸಂಜಾತ ಶಿವಶರಣ ಕನಕಲಂಕೇಶ್ವರ ಶ್ರೀ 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 ರಾವಣ ಸಾರ್ವಭೌಮನಿಗೆ ಬಹುಬರ ಬಹುಬರ ಬಹುಬರ. ಲಂಕಾಧಿಪಾಲನೆ ದೇವಾ ರಾವಣ ಲೋಕೈಕ ವೀರ, ಲಂಕಾಧಿಪಾಲನೆ ದೇವಾ ರಾವಣ ಲೋಕೈಕ ವೀರ, ಪಾಕಾರಿ ಸನ್ನುತ್ತ ಪೋಕಾರಿ ಸೇವಿತ ನಾಕೇಶ ಮೂಕ ಸಂರಕ್ಷಕ. ಪಾಕಾರಿ ಸನ್ನುತ್ತ ಪೋಕಾರಿ ಸೇವಿತ ನಾಕೇಶ ಮೂಕ ಸಂರಕ್ಷಕ, ರಾವಣ ದೇವಾದಿ ದೇವಾ ರಾವಣ ಲೋಕೈಕ ವೀರ, ರಾವಣ ದೇವಾದಿ ದೇವಾ ರಾವಣ ಲೋಕೈಕ ವೀರ. ಜಯ ಜಯ ರಘುವೀರ್, ಜಯ ಜಯ ರಾವಣೇಶ್ವರ, ಜಯ ಜಯ ರಾವಣೇಶ್ವರ, ಜಯ ಜಯ ರಾವಣೇಶ್ವರ.
ಪೌಲತ್ಯ ವಂಶದೋಳ್ ಪ್ರಖ್ಯಾತವಂ ಪಡೆದು ಲಾಸ್ತ ಪೌಲತ್ಯ ವಂಶದೋಳ್ ಪ್ರಖ್ಯಾತವಂ ಪಡೆದು ಪರಮೇಶ್ವರನಿಂ ವರವಂ ಪಡೆದ ಈ ಹಸುರ ಸುಂದರ ಧೀರ ರಾವಣೇಶ್ವರನಿಗದಾರು ಸಾಟಿ. ಧ್ವಜವ ಮೆರೆಸಿದೆ ಗೆಲ್ಲಿದೆ ದಶಮುಖನ ಸಿರಿಯ ವಿಜಯೇ. ಧ್ವಜವ ಮೆರೆಸಿದೆ ಗೆಲ್ಲಿದೆ ದಶಮುಖನ ಸಿರಿಯ ವಿಜಯೇ. ಪ್ರಜಾ ಪೂರಿತಂ ಪತಿ ಮಣಿಪರಂ ಪ್ರಚಂಡ ಪರಾಕ್ರಮ ಶೋಭಿತಂ.
ಪ್ರಜಾ ಪೂರಿತಂ ಪ್ರತಿಧ್ವನಿಪರಂ ಪ್ರಚಂಡ ಪರಾಕ್ರಮ ಶೋಭಿತಂ ಸದಾ ಶಿವನ ಶುಭ ವಿಭೂತಿ ವಿಲಚಿತ ಪ್ರಾಸ ಮಹಾಪ್ರಭು ಸದಾ ಶಿವನ ಶುಭ ವಿಭೂತಿ ವಿಲಚಿತ ಯಶ ಭಾಗ್ಯ ನಿಧಯ ಭಾಗ್ಯ ವಿಜಯೇ ಭಜವ ಮೆರೆಸಿದೆ ಗೆಲ್ಲಿದೆ ದಶಮುಖನ ಸಿರಿಯ ವಿಜಯೇ. ವಿಜಯ ವಧುವಕರ ಪಿಡಿದು ನಲಿದು ದಶ ದಿಶೆಯ ಗೆಲ್ಲಿದು ಮೆರವೇ. ಮಹಾಪ್ರಭು ವಿಜಯ ವಧುವಕರ ಪಿಡಿದು ನಲಿದು ದಶ ದಿಶೆಯ ಗೆಲ್ಲಿದು ಮೆರವೇ. ಅಖಿಲ ಲೋಕ ಸರಿ ಸಮಾನ ರಹಿತ, ಅಖಿಲ ಲೋಕ ಸರಿ ಸಮಾನ ರಹಿತ ಪ್ರಭುವೆನಿಪ ದಶಮುಖಗೆ ಸರಿ ಸಮರೇ. ಪ್ರಭುವೆನಿಪ ದಶಮುಖಗೆ ಸರಿ ಸಮರೇ. ಪ್ರಭುವೆನಿಪ ದಶಮುಖಗೆ ಸರಿ ಸಮರೇ ವಿಜಯೇ. ಭಜವ ಮೆರೆಸಿದೆ ಗೆಲ್ಲಿದೆ ದಶಮುಖನ ಸಿರಿಯ ವಿಜಯೇ, ದಶಮುಖನ ಸಿರಿಯ ವಿಜಯೇ, ದಶಮುಖನ ಸಿರಿಯ ವಿಜಯೇ.
ಜಯ ಜಯ ರಾವಣೇಶ್ವರ, ಜಯ ಜಯ ರಾವಣೇಶ್ವರ.
ಪ್ಲಾಸ್ತ ಮಹಾಪ್ರಭು, ವಿಭೀಷಣ, ಕುಂಭಕರ್ಣ, ಅಗ್ರಜ, ಇಂದ್ರಜಿತು, ಜನಕ ಮತ್ತು ಮಂತ್ರಿ ಮಹೋದಯರೇ, ನವಬ್ರಹ್ಮನಲ್ಲಿ ಒಬ್ಬನಾದ ಪೌಲಸ್ತ್ಯ ಬ್ರಹ್ಮನ ಮೊಮ್ಮಗನು, ಕೈಕಲಾದೇವಿಯ ಗಂಡ ಸಂಜಾತನು, ವಿಶ್ವವಿಸುವ ಸುಪುತ್ರನು, ಅಪ್ರತಿಮ ವೀರನು, ಸುಸಾಮರ್ಥ್ಯ ಬಲದ ಸೋಲಲಂಕೆಯನ್ನು ನಿರ್ಮಾಣ ಮಾಡಿಕೊಂಡು ಅಲಕಾವತಿ ನಗರವನ್ನೇ ಆಳಿಸುವಂತಹ ಸಂಪತ್ ಸೌಭಾಗ್ಯಗಳಿಂದ ಕೂಡಿ ದಕ್ಷಿಣೇಶ್ವರ ದಕ್ಷಿಣೇಶ್ವರ ಎಂದು ಹೆಸರಾಂಕಿತವಾದ ನನಗೆ ಸರಿಸಾಟಿಯಾಗಿ ನಿಲ್ಲಬಲ್ಲ ವೀರನು ಅವನಾವನಿರುವನು ಪ್ರಹಸ್ತ.
ಮಹಾಪ್ರಭು, ವೀರ ಧೀರ ರಣ ಭೀಕರ ಸುರವರ ಕಂಠೀರವ ವೀರ ಧೀರ ರಣ ಭೀಕರ ಸುರವರ ಕಂಠೀರವ ನಿರುತ ಸುಖದಿ ದುರಿತ ಬಲದಿ ಧರೇಂದ್ರನಿಗೆ ಜಯ ಜಯ. ಮಹಾಪ್ರಭು, ನಿರುತ ಸುಖದಿ ದುರಿತ ಬಲದಿ ಧರೇಂದ್ರನಿಗೆ ಜಯ ಜಯ, ಧರೇಂದ್ರನಿಗೆ ಜಯ ಜಯ, ಧರೇಂದ್ರನಿಗೆ ಜಯ ಜಯ. ಪರಶಿವನಿಂದರವ ಪಡೆದ ಲಂಕಾಧೀಶ್ವರ, ಪರಶಿವನಂತರವ ಪಡೆದ ಲಂಕಾಧೀಶ್ವರ, ನಿರುತ ಸುಖದಿ ದುರಿತ ಬಲದಿ ಧರೇಂದ್ರನಿಗೆ ಜಯ ಜಯ, ಧರೇಂದ್ರನಿಗೆ ಜಯ ಜಯ, ಧರೇಂದ್ರನಿಗೆ ಜಯ ಜಯ. ಮಹಾಪ್ರಭು, ತಮ್ಮ ಹೆಸರನ್ನು ಕೇಳಿ ಮಾತ್ರದಿಂದಲೇ ಯಕ್ಷ, ಗರುಡ, ಗಂಧರ್ವ, ಕಿನ್ನರ ಕಿಂಪುರುಷಾದಿಗಳು ತರಹರಿಸಿ ನಡುವರು. ರಾಜಮಾತೆಯಾದ ಕೈಶಾದೇವಿಯ ಪುತ್ರರಾಗಿ ಜಯಿಸಿ ಹಾಜರಾಗಬೇಕೆಂಬ ಕುತೂಹಲದಿಂದ ಆರ್ಯನ್ ವಿಡಿಯಲು ಹೋದ ಮಹಾಪರಾಕ್ರಮಶಾಲಿ ನೀವಲ್ಲವೇ?
ಬೇಕು.
ಪ್ರಸ್ತ, ಸಾಕು ಸಾಕು. ನಿಮ್ಮ ಹೊಗಳಿಕೆಯಿಂದ ನಮ್ಮ ಅಗ್ರಜನನ್ನು ಒಣ್ಣ ಶೂಲಕ್ಕೇರಿಸಲು ಪ್ರಯತ್ನಿಸಬೇಡಿ. ನಿಮ್ಮಂಥವರ ಹೊಗಳಿಕೆಯಿಂದ ಮತಿಗೆಟ್ಟು ಶಕ್ತಿ ಸಾಮರ್ಥ್ಯಗಳಿರುವುದೆಂದು ತಿಳಿದು ಅಶ್ವಿನಿ ದೇವತೆಗಳಿಂದ ಅಶುಭವನ್ನು ಹೊಂದಿ ನಿರ್ಮಲ ಭಾವದವರಿಂದ ಗಗನಶಖೆಯರನ್ನು ಸ್ಪರ್ಶ ಮಾಡಿ ಕಡೆಯಲ್ಲಿ ವೇದವತೆಯ ಶಾಪಕ್ಕೆ ಗುರಿಯಾದವರೇ ಈ ನಮ್ಮ ಅಗ್ರಜನು.
ವಿಭೀಷಣ, ತಲೆಯನ್ನು ಗೆಲಿಯುವೆ ಬರದೊಳಗೆ, ತಲೆಯನ್ನು ಗೆಲಿಯುವೆ ಬರದೊಳಗೆ, ಸುರರ ಕಡಿದಿಡುವೆ ದೂರದೊಳಗೆ, ಸುರರ ಕಡಿದಿಡುವೆ ದೂರದೊಳಗೆ, ತಲೆಯನ್ನು ಗೆಲಿಯುವೆ ಬರದೊಳಗೆ. ವಿಭೀಷಣ, ಯಕ್ಷ ಗರುಡ ಗಂಧರ್ವರ ಪಿಡಿದು ಗದಾಘಾತದಿ ಮೆಟ್ಟಿ ಮೆರೆಯುವೆ. ಮಹಾಪ್ರಭು, ಯಕ್ಷ ಗರುಡ ಗಂಧರ್ವರ ಪಿಡಿದು ಗದಾಘಾತದಿ ಮೆಟ್ಟಿ ಮೆರೆಯುವೆ, ತಲೆಯನ್ನು ಗೆಲಿಯುವೆ ಬರದೊಳಗೆ, ಸುರರ ಕಡಿದಿಡುವೆ ದೂರದೊಳಗೆ, ತಲೆಯನ್ನು ಗೆಲಿಯುವೆ ಬರದೊಳಗೆ, ತಲೆಯನ್ನು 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 ಗೆಲಿಯುವೆ ಬರದೊಳಗೆ. ವಿಭೀಷಣ, ಏನೆಂದು ಮಾತನಾಡುತ್ತೇವೆ?
ಒಂದೇ ರಕ್ತದಲ್ಲಿ ಜನಿಸಿ ಒಂದೇ ತಾಯಿಯ ತೊಡೆಯ ಮೇಲೆ ಮಲಗೆದ್ದು ಅತುಳ ಪರಾಕ್ರಮಿಯು ಭುವನ ಭೀಕರನು ರಕ್ಕಸರಿಗೆ ರಕ್ಕಸನು ದಿವಿಜರಲ್ಲಿ ದಿವಿಜರಂತೆ ನವವ್ಯಾಕರಣ ಪಂಡಿತನೂ ಆದ ನಮ್ಮ ಅಗ್ರಜನನ್ನು ನೀನೇ ನೀನೇ ಈ ರೀತಿ ಹೀಯಾಳಿಸಿ ಧಿಕ್ಕರಿಸಿ ಮಾತನಾಡುತ್ತಿರುವೆಯ? ಸಾಕು ಸಾಕು, ಸುಮ್ಮನೆ ಕುಳಿತುಕೋ.
ಬಲೆ ಬಲೆ ಕುಂಭಕರ್ಣ, ಈ ವಿಭೀಷಣನು ಬಲ್ಲ ನನ್ನ ಪರಾಕ್ರಮವನ್ನು ನಾನು ಜಗಬಲ್ಲ, ಜಗತ್ತನ್ನೇ ಸೃಷ್ಟಿಸುವ ಆ ಬ್ರಹ್ಮನನ್ನೇ ನನ್ನ ಪಂಚಾಂಗವನ್ನು ಓದುವ ಪಂಡಿತರನ್ನಾಗಿ ಮಾಡಿಕೊಂಡಿರುವನು. ನವಗ್ರಹಗಳನ್ನು ಸ್ವಾಧೀನ ಮಾಡಿಕೊಂಡು ನನ್ನ ಸಿಂಹಾಸನದ ಮೆಟ್ಟಲುಗಳನ್ನಾಗಿ ಮಾಡಿಕೊಂಡಿರುವನು. ನೆಟ್ಟಿಗಳೇ ಬೆರೆದು ಗಗನವೇ ಹರಿದು ಒತ್ವೇ ತಳ್ಳನ್ಸುವಂತೆ ಮಾಡಬಲ್ಲ ಈ ದಶಕಂಠನು ದೃಢಭಕ್ತನು. ಹದಿನಾಲ್ಕು ಲೋಕಗಳಲ್ಲಿ ಅವನೊಬ್ಬನಿಗಲ್ಲದೆ ಮತ್ತಾರಿಗೂ ತಲೆಬಾಗುವುದಿಲ್ಲ ಈ ದಕ್ಷಿಣೇಶ್ವರ. ನಾಟ್ಯ ಸ್ವರೂಪನು ನರ್ತಿಸುವ ಸಮಯದೋ ನಾಟ್ಯ ಸ್ವರೂಪನು ನರ್ತಿಸುವ ಸಮಯದೋಳ್ ರಜತಗಿರಿಯ ಮೇಲೆತ್ತಿ ನಲಿದವನು ನಾನು. ಆ ಆ ಮುಕ್ಕಣ್ಣ ಪರಶಿವನಿ ಮುಗ್ಗರಿಸಿ, ಆ ಮುಕ್ಕಣ್ಣ ಪರಶಿವನಿ ಮುಗ್ಗರಿಸಿ ನಿಜ ಭಕ್ತನಾದ ನನ್ನನ್ನು ನೋಡಿ ಕರುಣಿಸಿ ವರವಿತ್ತು ಮೂಜಗವೇ ಹಚ್ಚರಿ ಪಡುವಂತೆ ಮಾಡಿದ ಈ ದಶಕಂಠ ಸಾರ್ವಭೌಮನಿಗೆ ಅದಾರು ಸಾಟಿ. ಇಂತಹ ನನಗೆ ಸಾಮಾನ್ಯ ಸ್ತ್ರೀಯಾದ ವೇದವತಿಯ ಶಾಪ ತೃಣಕ್ಕೆ ಸಮಾನವಾದದ್ದು. ಶಿವ ಶಿವ ಎಂಬೆರಡಕ್ಷರಗಳಿಂದಲೇ ದೋಷ ನಿವಾರಣೆ ಮಾಡಿಕೊಳ್ಳಬಲ್ಲ ನಾನು ಆ ಕಬರ್ದನಿಯನ್ನು ಪಂಚಭೂತಗಳಿಗೆ ಒಡೆಯರಾದ ಪರಮೇಶ್ವರನ ಆರಾಧಿಸಿ ನವವ್ಯಾಕರಣವೆಂಬ ಅಂದಮ್ಮ ಪಂಡಿತರು ನಾನು.
ಮಹಾಪ್ರಭು, ತಮ್ಮ ನುಡಿ ಏಡಿ ಯಾದವನಿಗೂ ದಿರತ್ವವನ್ನು ತರುತ್ತದೆ. ಯಾವ ಜನ್ಮದ ಪುಣ್ಯವೋ, ಯಾವ ಜನ್ಮದ ದೈವವೋ, ನಿಮ್ಮಂತವರ ಬಳಿ ಮುಖ್ಯಮಂತ್ರಿ ಆದಕ್ಕೆ ನನ್ನ ಜನ್ಮ ಸಾರ್ಥಕವಾಯಿತು.
ನಿಜ ನಿಜ. ಕಟುಬಟ ವೀರಸಿಂಹರೆಂದೆನಿಸಿ ತ್ರಿಜಗದೋಳ್ ರಾವಣ ಕುಂಭಕರ್ಣರೆಂಬ ಸಹೋದರರು ಸಿಡಿದೆದ್ದು ಸಿಡಿದೆದ್ದು ನಿಂತರೆ ತರೆ ಉಳಿಯುವುದೇ? ಶತ್ರುಗಳು ಎದುರಾಗುವರೇ? ರಾಜ ಹರಿ ಇಂದ್ರಾದಿ ದೇವತೆಗಳೇ ಆ ಗಡ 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 ಗಡನೆ ನಡುಗುವರು.
ಹೀಗಿರುವಲ್ಲಿ ನಮ್ಮ ಅಗ್ರಜನ ಸಾಧನೆ ಸಾಮಾನ್ಯವಾದದ್ದೇ. ಲೋಕನಾಯಕನು ವಾಸವಾಗಿದ್ದ ಕೈಲಾಸವನ್ನೇ ತನ್ನೆರಡು ತೋಳ್ಗಳಿಂದ ಎತ್ತಿ ಹದಿನಾಲ್ಕು ಲೋಕಗಳಲ್ಲಿಯೂ ಅಚ್ಚರಿಯನ್ನುಂಟು ಮಾಡಿದ ದಿಟ್ಟತನದ ಅಸುರ ವೀರ ನಾರಿಯ ಗರ್ಭ ಸಂಜಾತರು ಈ ರಾವಣ ಕುಂಭಕರ್ಣರು. ಹೀಗಿರುವಲ್ಲಿ ಮೃತ್ಯು ದೇವತೆಯು ನಮ್ಮನ್ನು ಮುಟ್ಟಲಾರಳು. ಕಾರಣ ಅಚಲವಾದ ಭಕ್ತಿಯಿಂದ ನಿತ್ಯ ನಿರಂಜನನನ್ನು ಭಜಿಸುತ್ತಾ ಸ್ತುತಿಸುತ್ತಾ ಮೃತ್ಯುಂಜಯನನ್ನೇ ವಶಪಡಿಸಿಕೊಂಡಿರುವ ನಮಗೆ ಅವಳೆಂದಿಗೂ ಸೋದರಿಯಲ್ಲದೆ ವಿರೋಧಿಯಾಗಲಾರಳು. ನಾವು ಮುನಿದು ನಿಂತರೆ ಆ ಮುಕ್ಕಣ್ಣನೇ ಬೆಚ್ಚಿ ಬೆರಗಾಗುವನು. ಎಚ್ಚರವಿರಲಿ ಲೋಕಲೋಕಕ್ಕೆ, ಎಚ್ಚರವಿರಲಿ ಲೋಕಲೋಕಕ್ಕೆ, ಎಚ್ಚರವಿರಲಿ ಲೋಕಲೋಕಕ್ಕೆ.
ಹೌದೌದು ಕುಂಭಕರ್ಣ, ನಿನ್ನ ಮಾತುಗಳು ನೂರಕ್ಕೆ ನೂರರಷ್ಟು ಸತ್ಯ.
ಹೌದು.
ಶತಯೋಜನ ವಿಸ್ತಾರವುಳ್ಳ ಈ ಶರದಿಯನ್ನು ದಾಟಲು ಸಪ್ತ ಋಷಿಗಳೇ ಆಗಲಿ, ದೇವಾನು ದೇವತೆಗಳೇ ಆಗಲಿ, ಅಷ್ಟೇ ಏಕೆ ಆ ನನ್ನ ಅಜನ್ಮ ವೈರಿಯಾದ ಹರಿಯಿಂದಲೂ ಸಾಧ್ಯವಿಲ್ಲ.
ರಾವಣೇಶ್ವರ, ಪುಷ್ಪಕೋಟಿ ಸಮಂ ಸೋತ್ರಂ ಸೋತ್ರಂ ಕೋಟಿ ಸಮಂ ಜಪಂ ಜಪಂ ಕೋಟಿ ಸಮಂ ಧ್ಯಾನಂ ಧ್ಯಾನಂ ಕೋಟಿ ಸಮಕ್ಷೇಮಂ ಸಮಕ್ಷೇಮಂ ಸಮಕ್ಷೇಮಂ. ರಾವಣೇಶ್ವರ, ಜಯಲಕ್ಷ್ಮಿಯು ನಿನ್ನ ಸೊತ್ತಲ್ಲ, ಸೋದರಿಯು ನಿನ್ನ ಸೋ ನಿನ್ನ ಅಲ್ಲ, ಸೋದರಿಯು ನಿನ್ನ ಸ್ಥಳ ಅಲ್ಲ. ಇವು ನೋಡಿ, ಪಂಡಿತರಾಗಲಿ ಪಾಮರ ವಿಶ್
ವಿಭೀಷಣ, ನೀನಲ್ಲದೆ ಈ ಮಾತುಗಳನ್ನು ಮತ್ತಾರಾಡದರಿದ್ದೆ ಇಷ್ಟೊತ್ತಿಗೆ ಅವರ ಶಿರವು ಶರದಿಯಲು ತೇಲುತ್ತಿತ್ತು.
ಮಹಾಪ್ರಭುಗಳಿಗೆ ಜಯವಾಗಲಿ.
ಚಾರಣೆ, ವಿಚಾರವೇನು?
ನಿಮ್ಮ ತಂಗಿಯಾದ ಶೂರ್ಪನಖಾದೇವಿ ರೋಧಿಸುತ್ತಾ ಬರುತ್ತಿದ್ದಾಳೆ.
ಏನು, ನನ್ನ ತಂಗಿ ಶೂರ್ಪನಖ ರೋಧಿಸುತ್ತಾ ಬರುತ್ತಿರುವಳೆ. ಅವಳನ್ನು ಗೌರವದಿಂದ ಆಸ್ಥಾನಕ್ಕೆ ಕರೆದುಕೊಂಡು ಬನ್ನಿ.
ಮಹದಾಜ್ಞೆ ಪ್ರಭು.
ಅಣ್ಣ ಒರೇ ಒರೇ ಅಣ್ಣ ಅಣ್ಣ ಒರೇ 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 ಅಣ್ಣ ಅಣ್ಣ ಒಳ್ಳೆ ಒಳ್ಳೆ ಅಣ್ಣ ಅಣ್ಣ ಅಣ್ಣ
ತಂಗಿ ಶೂರ್ಪನಖ, ಏನಿದು? ಯಾರಿಂದ ನಿನಗೆ ಇಂತಹ ಅನರ್ಥ ಉಂಟಾಯಿತು?
ಅಣ್ಣ, ದಂಡಕಾರಿಗೆ ಹೋಗಿದ್ದ, ಅಲ್ಲಿ ಯಾರು ಆಮನು ಅಂತ ಆಮನು.
ಏ, ಅದು ಯಾವ ನಾಮವೇ ಅದು? ಸರಿಯಾಗಿ ಹೇಳು.
ಅಣ್ಣ, ಆಮನ ಆಮನ.
ಓಹೋ, ರಾಮ.
ಆನ.
ಹ್ಮ್, ಅವನೇನು ಮಾಡಿದ?
ಅಣ್ಣ, ಅವನ ತಮ್ಮ ಅತ್ಮನ ಅತ್ಮನ.
ರಾಮ, ಲಕ್ಷ್ಮಣ, ಮುಂದೆ?
ಆನ, ಅವನ ಹೆಂಡತಿ ಈತ ಅಣ್ಣ, ಈತೆ.
ರಾಮ, ಲಕ್ಷ್ಮಣ, ಸೀತೆ, ಮುಂದೇನಾಯಿತು?
ಆನ ಅಣ್ಣ, ಆ ಈಚೆ ಬಂದು ತೊಂದರೆ ಮತ್ತಣ್ಣ, ಅವನ್ನ ಕರೆತಾಗ ಬಂದಿಲ್ಲ ಕರ್ಕೊಂಡು ಬರೋಣ ಹೋಗಿದ್ದಾಣ. ಅವರಿಬ್ರು ಕಿವಿ ಮಗ ಕುಜಾಕ್ಬಿಟ್ರಣ್ಣ.
ಅಬ್ಬೋ, ಎಂತಹ ಅಪಮಾನ! ಬಿಡುವೆಂ ಕ್ಷಣದಲ್ಲಿ ನೀಚರ, ಬಿಡುವೆಂ ಕ್ಷಣದಲ್ಲಿ ನೀಚರ, ಜೈಸಿ ತರ್ವೆ ನಾಂ ಜಾನಕಿಯನ್ನ, ಜೈಸಿ ತರ್ವೆ ನಾಂ ಜಾನಕಿಯನ್ನ, ಗೋದಂಡನಿ ಕೈ ಮರೆದರು, ಗೋದಂಡನಿ ಕೈ ಮರೆದರು, ಬರಲಿ ಬರಲಿ ಗಡಿ ಜಡಿದ ರಣದಲ್ಲಿ, ಬರಲಿ ಬರಲಿ ಗಡಿ ಜಡಿದ ರಣದಲ್ಲಿ, ಬಿಡುವೆಂ ಕ್ಷಣದಲ್ಲಿ ನೀಚರ. ಯಾರಿಲ್ಲ ಗೆಲ್ಲಲನ್ನ ದರೆಯಲಿ, ತೌರಲ್ಲಿ ಅರಿಯರರ ಗಂಧರ್ವರು, ಯಾರಿಲ್ಲ ಗೆಲ್ಲಲೆನ್ನ ದರೆಯಲಿ, ತೌರಲ್ಲಿ ಅರಿಯರ ಗಂಧರ್ವರು, ಬಿಡುವೆ ನಾಂ ನೀಚರ, ಬಿಡುವೆ ನಾಂ ನೀಚರ, ಬರಲಿ ಬರಲಿ ಗಡಿ ಜಡಿದ ರಣದಲ್ಲಿ, ಬರಲಿ ಬರಲಿ ಗಡಿ ಜಡಿದ ರಣದಲ್ಲಿ, ಬಿಡುವೆ ಕ್ಷಣದಲ್ಲಿ ನೀಚರ, ಜೈಸಿ ತರ್ವೆ ನಾಂ ಜಾನಕಿಯನ್ನ, ಜೈಸಿ ತರ್ವೆ ನಾಂ ಜಾನಕಿಯನ್ನ, ದಂಡನಿ ಕೈ ಮರೆದರು, ದಂಡನಿ ಕೈ ಮರೆದರು, ಬರಲಿ ಬರಲಿ ಗಡಿ ಜಡಿದ ರಣದಲ್ಲಿ, ಬಿಡುವೆ ಕ್ಷಣದಲ್ಲಿ ನೀಚರ, ನೀಚರ, ನೀಚರ. ಅಬ್ಬೋ, ಎಂತ ಅಪಮಾನ!
ಸಹಿಸಲಾರದ ಅಪಮಾನ. ದಾನವ ಸೋದರಿಯಂ ಆ ಅಗ್ರಜ ದಾನವ ಸೋದರಿಯಂ ಆ ಆನರಾಧಮರು ಅಪಮಾನಗೊಳಿಸಿದರೆ ಏ ಏ ನಾಂ ಸಹಿಪೆನೆ ಆಂ ಸಹಿಪೆನೆ ಏ ಆನರಾಧಮರ ಧೂಳ್ಕೈದು ಸಹಿಸಲಾರದ ಅಪಮಾನ, ಸಹಿಸಲಾರದ ಅಪಮಾನ. ರಾಕ್ಷಸ ಕುಲ ಧೀಮಂತರೆನಿಸಿ ಕನಸು ಮನಸ್ಸಿನಲ್ಲಿಯೂ ನಮ್ಮನ್ನು ಸ್ಮರಣೆ ಮಾಡದವರು ನಮ್ಮನ್ನು ಕೆಣಕಿ ಉಳಿಯಲು ಸಾಧ್ಯವಿಲ್ಲ. ಈಗಿರುವಲ್ಲಿ ನಮ್ಮ ದಂಡಕಾರಣ್ಯಕ್ಕೆ ಬಂದು ನಮ್ಮ ದೈತ್ಯ ಸಹೋದರಿಯನ್ನು ಈ ರೀತಿಯಾಗಿ ಈ ರೀತಿಯಾಗಿ ಅಪಮಾನಗೊಳಿಸಿದರೆ ವಾನರಾದವರು. ಅಗ್ರಜ, ನಡೆ, ಪರಿವಾರ ಸಮೇತರಾಗಿ ಹೋಗಿ ಅವರನ್ನು ಅಲ್ಲಿಯೇ ಧ್ವಂಸ ಮಾಡಿ ಬರೋಣ.
ಶಾಂತನಾಗೋ ಕುಂಭಕರ್ಣ, ಸೋದರಿ ಆದ ಮಾತ್ರಕ್ಕೆ ಅವಳ ಮಾತು ಪರಿಗ್ರಹವಲ್ಲ. ಶೂರ್ಪನಖ, ಹತ್ತಿರ ಬಾ. ನಿನ್ನನ್ನು ಸುಮ್ಮನೆ ಘಾಸಿಗೊಳಿಸಿದರೆ ನಾನು ನಂಬಲು ಸಾಧ್ಯವಿಲ್ಲ.
ಅಯ್ಯ
ನೀನೇನೋ ಸ್ವಚ್ಛವಾಗಿ ವರ್ತಿಸಿರುವೆ, ನಿಜವನ್ನು ಹೇಳು.
ಹೇಳುವುದಿನ್ನೇನು ಹೇಳುವುದಿನ್ನೇನು? ನಮ್ಮ ಹೆಲ್ಲೆಯಾದ ದಂಡಕಾರಣ್ಯವನ್ನು ಪ್ರವೇಶಿಸಿ ನಮಗೆ ಅನ್ಯಾಯವೆಸಗಿರುವ ಆ ನರಮಾನವರು ಎನ್ನಂತಹ ಪರಾಕ್ರಮಶಾಲಿಗಳಾಗಿರಬೇಕು.
ಅಣ್ಣ ಈಚೆ ಒಂದು ಸೌಂದರ್ಯವತನ ಹೇಗಾದ್ರೂ ಮಾಡಿ ಅವನ ಕರ್ಕೊಂಡ್ಬರ್ತೀನಿ, ಪಟ್ಟದಾರಿ ಮಾಡ್ಕೊಂಡ್ಬಿಡೋಣ.
ಬಲೆ ಬಲೆ ತಂಗಿ, ನಾಸಿಕ ಹೋದರೂ ಬುದ್ಧಿ ಮಾತ್ರ ಚುರುಕಾಗಿಯೇ ಇದೆ. ನೀನು ಅಂತಃಪುರಕ್ಕೆ ಹೋಗಿ ಔಷಧೋಪಚಾರಗಳನ್ನು ಮಾಡಿಕೊ. ಯಾರಲ್ಲಿ?
ಆಗ
ನಮ್ಮ ಮಾವನಾದ ಮಾರೀಚರನ್ನ ಬರಮಾಡಿ.
ಶಂಭೋ ಮಹಾದೇವ್ ಮಹಾದೇವ್, ಶಂಭೋ ಮಹಾದೇವ್ ಮಹಾದೇವ್. ರಾವಣೇಂದ್ರ, ನನ್ನನ್ನು ಇಷ್ಟೊಂದು ತ್ವರಿತವಾಗಿ ಬರಹೇಳಲು ಕಾರಣವೇನು?
ಬಾ ಮಾವ ಬಾ. ನನ್ನ ತಂಗಿ ಶೂರ್ಪನಖ ದಂಡಕಾರಣ್ಯಕ್ಕೆ ಹೋಗಿದ್ದಳಂತೆ. ಅಲ್ಲಿ ರಾಮ, ಲಕ್ಷ್ಮಣ, ಸೀತೆ ಮೂರು ಜನರು ಸೇರಿ ಈಕೆಯ ಕಿವಿ ಮೂಗುಗಳನ್ನು ಕೊಯ್ದಿರುವರು. ನೀನು ಭವಿಷ್ಯವನ್ನು ತಿಳಿದವನು, ಭವಿಷ್ಯವನ್ನು ತಿಳಿಸಬಲ್ಲೆಯಾ?
ರಾವಣೇಂದ್ರ, ದಾನವ ಸಂಹಾರಕ್ಕಾಗಿ ಮಾನವರಾಗಿ ಅವತರಿಸಿರುವರು.
ಅಸತ್ಯವನ್ನು ನುಡಿಯುತ್ತಿರುವೆ.
ಇಲ್ಲ ಇಲ್ಲ, ನಾನು ಹೇಳುತ್ತಿರುವುದೇ ಸತ್ಯ.
ನಾನು ಹೇಳುತ್ತೇನೆ ಆ ಸತ್ಯವನ್ನು. ಈ ರಾವಣನ ಸಮಕ್ಷಮದಲ್ಲಿ ಸಮತ್ವರದಿಂದ ಮಾತನಾಡುವನ್ನು ಎಲ್ಲಿ ಕಲಿತೆ? ವಿಭೀಷಣ, ಇವನ ಕಂಗಳಲ್ಲಿರುವ ತಾಳೆಗರಿಯನ್ನು ಕಿತ್ತು ಸಮುದ್ರದಲ್ಲಿ ಬಿಸಾಡು.
ರಾವಣೇಶ್ವರ, ಲಂಕಾ ರಾಜ್ಯಕ್ಕೆ ಭವಿಷ್ಯವನ್ನು ಹೇಳುವನೆಂದರೆ ಮಾವ ಮಾರೀಚನೊಬ್ಬನೇ. ಆದ್ದರಿಂದ ಈ ಗುರು ನಿಂದನೆ ನನ್ನಿಂದ ಸಾಧ್ಯವಿಲ್ಲ.
ನಿಲ್ಲು ಮಾವ, ನಿಲ್ಲು. ನೀನು ಪ್ರಜೆ, ನಾನು ಪ್ರಭು. ನಾನು ಆಶ್ರಿತನು, ನೀನು ಆಶ್ರಯದಾತನು. ಇದುವರೆಗೂ ನೀನು ನನ್ನ ಉಪ್ಪಿಂಡು ಬೆಳೆದಿರುವೆ. ಆದ್ದರಿಂದ ನೀನು ನನಗೊಂದು ಸಹಾಯವನ್ನು ಮಾಡಲೇಬೇಕು.
ನನ್ನಿಂದ ಆಗಬೇಕಾದ ಕಾರ್ಯವಾದರೂ ಏನು ಮಹಾರಾಜ?
ಮಾವ, ಆ ಸೀತೆಯು ಬಹು ಸೌಂದರ್ಯವತಿ, ಆಕೆಯನ್ನು ಒತ್ತು ತರಬೇಕು. ಅದಕ್ಕಾಗಿ ನಿನ್ನ ಸಹಾಯ ಅಗತ್ಯ.
ಶಿವ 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 ಶಿವ, ಇಂಥ ಇಳಿಯ ವಯಸ್ಸಿನಲ್ಲಿ ಈ ಪಾಪ ಕಾರ್ಯಗಳನ್ನು ಮಾಡಿ ನಾನು ಬದುಕಿ ಉಳಿಯಲಾರೆ. ಈ ಕಾರ್ಯವು ನನ್ನಿಂದ ಸಾಧ್ಯವಿಲ್ಲ ಸಾರ್ವಭೌಮ.
ನಾನು ಹೇಳಿದಿದ್ದೇ ಕೇಳಿದ್ದಿದ್ದರೂ ಸಹ ನೀನು ಬದುಕುಳಿಯಲಾರೆ. ಎಚ್ಚರಿಕೆ.
ಛೀ, ಈತನ ಕೈಯಿಂದ ಸಾಯುವುದಕ್ಕಿಂತ ಶ್ರೀರಾಮಚಂದ್ರನ ಬಾಣಕ್ಕೆ ತುತ್ತಾಗಿ ಮೋಕ್ಷವನ್ನೇ ಪಡೆಯುವುದು ಬೇಷ್. ಹಾ ರಾವಣೇಂದ್ರ, ನಿನ್ನ ಇಚ್ಛೆಯಂತೆ ನಾನೀಗಲೇ ಪಂಚವಟಿಯ ಬಳಿಯಲ್ಲಿ ಹೋಗಿ ಹೇಮಸಾರಂಗ ರೂಪವನ್ನು ಧರಿಸಿ ಅವರನ್ನು ಬಹುದೂರ ಕೊಂಡೊಯ್ಯುವನು. ತದನಂತರ ನಿನ್ನ ಮನಬಂದಂತೆ ಮಾಡಿಕೊ.
ಲಹಸ್ತ, ಇನ್ನು ನನ್ನ ಕಾರ್ಯಸಿದ್ಧಿ ಯಾವಂತೆಯೇ ಸರಿ.
ಮಹಾಪ್ರಭು, ಹಾಗಾದ್ರೆ ಪರಿಹಾರವನ್ನೆಲ್ಲ ಹುರಿದಪ್ಪಿಸಲೇ?
ಬೇಡ ಬೇಡ, ನೀನು ಒಬ್ಬ ನನ್ನ ಸಂಗಡ ಬಂದರೆ ಸಾಕು. ಮಾರ್ಗ ಮಧ್ಯೆಯಲ್ಲಿ ವಿಚಾರವನ್ನು ತಿಳಿಸಿ ಮಾರ್ಗ ಮಧ್ಯದಲ್ಲೇ ಕಳಿಸಿಬಿಡುವೆನು. ಹ್ಮ್, ನಡೆಯಿರಿ. ಇದನೋಡು ಪೌಲಸ್ತ್ಯ ವಂಶ ಕಲಚಾಂಬುದಿ ಚಂದ್ರನ ಜಾನಕಿ. ಇದು ನೋಡು ಪೌಲಸ್ತ್ಯ ವಂಶ ಕಲಚಾಂಬುದಿ ಚಂದ್ರನ, ಇದ ನೋಡು ದಾನವೇಂದ್ರನ, ಇದ ನೋಡು ಮನ್ಮಥಾಂಗನ, ಇದ ನೋಡು ಹರಿರಾಯರ ಗಂಡ ರಾವಣ ಸಾರ್ವಭೌಮನ. ಜಾನಕಿ, ಪುಷ್ಪಕವಿಮಾನ ಸಿದ್ಧವಾಗಿರುವುದು.
ರಾಮಚಂದ್ರ, ನೀನದೆಷ್ಟು ವಿಧ ವಿಧವಾಗಿ ಹೇಳಿದರು ನಿನ್ನ ಮಾತನ್ನು ಕೇಳದೆ ಹೋದೆನಲ್ಲ. ಅಯ್ಯೋ, ಮುಂದೇನು ಗತಿ? ನನ್ನನ್ನು ರಕ್ಷಿಸುವವರು ಯಾರು ಇಲ್ಲವೇ? ನನ್ನನ್ನು ರಕ್ಷಿಸುವವರು ಯಾರೂ ಇಲ್ಲವೇ? ಪೂಜ್ಯರಾದ ದಶರಥ ಚಕ್ರವರ್ತಿಗಳೇ, ಮೈದನನಾದ ಲಕ್ಷ್ಮಣನೇ, ಎಲ್ಲಿರುವಿರಿ ಎಲ್ಲಿರುವಿರಿ? ಬೇಗ ಬಂದು ನನ್ನನ್ನು ಕಾಪಾಡಿ, ಬೇಗ ಬಂದು ನನ್ನನ್ನು ಕಾಪಾಡಿ.
ನಿನ್ನನ್ನು ಕಾಪಾಡುವರು ಯಾರೂ ಇಲ್ಲ ಈ ಕಾಲದಲ್ಲಿ. ಹ್ಮ್, ನರಕ್ಕೆ
ದಶರಥ ಚಕ್ರವರ್ತಿಗಳೇ,
ಯಾರು? ನನ್ನ ಮಿತ್ರ ದಶರಥ ಮಹಾರಾಜನ ಪುತ್ರನಾದ ರಾಮಚಂದ್ರನ ಹೆಸರನ್ನು ಹೇಳಿ ದುಃಖಿಸುತ್ತಿರುವ ತಾವು ಯಾರು ತಾಯಿ?
ಅಯ್ಯ, ನಾನು ದಶರಥ ಚಕ್ರವರ್ತಿಗಳ ಸೊಸೆಯು, ಶ್ರೀರಾಮಚಂದ್ರನ ಧರ್ಮ ಪತ್ನಿಯು. ನನ್ನ ಹೆಸರು ಸೀತೆ ಎಂದು. ನನ್ನ ಸ್ವಾಮಿಯು ಇಲ್ಲದಿರುವ ಸಮಯದಲ್ಲಿ ಈ ಘಾತಕನು ನನ್ನನ್ನು ಅಪಹರಿಸಿಕೊಂಡು ಹೋಗಲು ಯತ್ನಿಸುತ್ತಿರುವನು. ನನ್ನನ್ನು ಕಾಪಾಡು ಪಕ್ಷಿರಾಜ.
ಹೆದರಬೇಡಿ ತಾಯಿ, ಹೆದರಬೇಡಿ. ಎಲ್ಲವೋ ನೀಚ, ಶ್ರೀರಾಮಚಂದ್ರನು ಇಲ್ಲದಿರುವ ಸಮಯದಲ್ಲಿ ಸೀತಾಮಾತೆಯನ್ನು ಅಪಹರಿಸಿಕೊಂಡು ಹೋಗುತ್ತಿರುವ ಯಾರು ನೀನು?
ಎಲ್ಲವೋ ಮುದುಹದ್ದೆ, ಮೊದಲು ನೀರ್ಯಾರೆಂಬುದನ್ನು ಬೊಗಳು.
ಮೊದಲು ನೀ ಯಾರೆಂದು ಹೇಳು.
ನಾನು ನಾನು ಲಂಕಾಧೀಶ್ವರನಾದ ರಾಮ ಸಾರ್ವಭೌಮ.
ನಾನು ಅತ್ಯಂತ ಪರಾಕ್ರಮಶಾಲಿಯಾದ ಜಟಾಯು.
ಓಹೋ, ಜಟಾಯು ಮಹಾಪರಾಕ್ರಮಿ ಎಂದು ತಿಳಿದಿರುವನು. ಏನಾದರೂ ಉಪಾಯದಿಂದ ಇವನಿಂದ ತಪ್ಪಿಸಿಕೊಂಡು ಹೋಗಲೇಬೇಕು. ಜಟಾಯು, ನಾವಿಬ್ಬರು ಸಮಬಲಶಾಲಿಗಳು. ನಮ್ಮ ನಮ್ಮ ಪ್ರಾಣದ ನೆಲೆ ಎಂದು ತಿಳಿದು ತದನಂತರ ಯುದ್ಧ ಮಾಡೋಣ. ನಿನ್ನ ಪ್ರಾಣದ ನೆಲೆ ಎಲ್ಲಿರುವುದೆಂದು ತಿಳಿಸಬಲ್ಲೆಯಾ?
ಮೊದಲು ನಿನ್ನ ಪ್ರಾಣದ ನೆಲೆ ಎಲ್ಲಿರುವುದೆಂದು ಹೇಳು.
ನನ್ನ ಪ್ರಾಣದ ನೆಲೆ? ಆ <laughs> ನನ್ನ ಪ್ರಾಣದ ನೆಲೆ ನನ್ನ ಎಡಗಾಲಿನ ಮುಂಗುಷ್ಟದಲ್ಲಿರುವುದು. ನಿನ್ನ ಪ್ರಾಣದ ನೆಲೆ ಎಲ್ಲಿರುವುದು ತಿಳಿಸಬಲ್ಲೆಯಾ?
ನನ್ನ ಪ್ರಾಣದ ನೆಲೆ ಈ ನನ್ನ ಎರಡು ರೆಕ್ಕೆಗಳಲ್ಲಿರುವುದು.
ಹ್ಮ್, ಸಿದ್ಧನಾಗು ಯುದ್ಧಕ್ಕೆ.
ಸಿದ್ಧನಾಗು.
ಜಾನಕಿ! ನಿನ್ನನ್ನು ರಕ್ಷಿಸಬಾರದು ಯಾರೂ ಇಲ್ಲ ಇಲ್ಲಿ. ಹ್ಮ್, ನಡೆ ಲಂಕಾನಗರಕ್ಕೆ.
ಅಯ್ಯೋ, ನನ್ನನ್ನು ರಕ್ಷಿಸಲು ಬಂದ ಈ ಪಕ್ಷಿರಾಜನಿಗೂ ಇಂತಹ ದುರವಸ್ಥೆ ಉಂಟಾಯಿತೆ. ಎಲೈ ಪಕ್ಷಿರಾಜನೇ, ಇಲ್ಲಿ ನಡೆದ ಸಂಗತಿಯನ್ನೆಲ್ಲ ನನ್ನ ಸ್ವಾಮಿ ಶ್ರೀರಾಮಚಂದ್ರನಿಗೆ ತಿಳಿಸುವ ತನಕ ನಿನ್ನ ಪ್ರಾಣವು ಹೋಗದಿರಲಿ. ಆತನಿಂದಲೇ ನೀನು ಸದ್ಗತಿಯನ್ನು ಪಡೆ, ಆತನಿಂದಲೇ ನೀನು ಸದ್ಗತಿಯನ್ನು ಪಡೆ.
ಹ್ಮ್.